ನೋಡ್ರಿ ಮನೆ ಮುಂದೆ ಹೆಂಗ್ ನೀರು ನಿಂತಾವ, ಏನು ಮಾಡಬೇಕು ಏನಿಲ್ಲ. ಎಲ್ಲ ಬಚ್ಚಲ್ ನೀರು, ಬಾತ್ರೂಮ್ ನೀರು ಎಲ್ಲ ತುಂಬಿ ಕೇಸಿ ಹರಿದಾಡಕತ್ತಾವ. ಸಣ್ಣ ಸಣ್ಣ ಹುಡುಗರು ಎಲ್ಲರೂ ಮನೆ ತುಂಬ ಆಟ ಆಡಕತ್ತಾರ. ಯಾರೋ ಒಬ್ರು ಕಂಪ್ನಿಯವ್ರು ಬಂದು ನೋಡೋಳ್ರಿ, ಏನು ಮಾಡಾನೆ ಹೊಳ್ರಿ, ಹೆಂಗೆ ಮಾಡ್ಬೇಕು ಹೆಂಗಿಲ್ಲ. ಮುಂಜಾನೆ ಸಹ ಊಟ ಇಲ್ಲ, ಅನ್ನ ಇಲ್ಲ, ಏನಿಲ್ಲ. ಹುಡುಗರು ನೋಡಿದ್ರಿ ಎಲ್ಲ ಇಲ್ಲಿ ಮಳ್ಯಾಗ ಇದಾಕತ್ತಾರ. ಮನೆ ನೋಡಿದ್ರೆ ಏನು ಮಾಡಕ್ಕೆ ದಾರಿ ಇಲ್ಲ. ಕಂಪ್ನಿಯವ್ರು ಒಬ್ರು ಬಂದು ನೋಡೋನೆ ಹೊಳ್ರಿ ನಮ್ಮ ಮನೆ ಅಂತಾರ.
ಕಂಪ್ನಿಯವ್ರು ಹೇಳಿದ್ರಿ ನಮ್ಮ ಇದೆಲ್ಲ? ಕಂಪ್ನಿಯವ್ರು ಹೇಳಿದ್ರಿ ಈ ಥರ ಆಗ್ಯದಂತ?
ಹಾಂ, ಹೇಳಿ ಎಲ್ಲ ಹೇಳಿ ಕಂಪ್ಲೇಂಟ್ ಮಾಡ್ಯಾರ, ಎಲ್ಲ ಮಾಡ್ಯಾರ.
ಕಂಪ್ಲೇಂಟ್ ಮಾಡೀವಿ, ಎಲ್ಲ ಬಂದು ಎರಡು ದಿನ ನೀರು ಎಳ್ಕೊಂಡು ಹೋಗ್ಯಾರ.
ಸ್ಟ್ರೈಕ್ ಆಗೈತೆ ಅನ್ಕೇಸಿ ಬರನೇ ಹೊಳ್ರಿ ಮನೆ ಮುಂದೆ ಯಾರು ಒಬ್ರು.
ಹ್ಞೂ. ಈಗ ಬಾತ್ರೂಮ್ ಎಲ್ಲ ನಿಮ್ಮ ಮನೆಯೊಳಗೆ ಬರಕೈತೆ ಬಾತ್ರೂಮ್ ನೀರೆಲ್ಲ?
ಹಾಂ, ಬಾತ್ರೂಮ್ ನೀರನ್ನೇ ಮನ್ಯಾಗ ಎಲ್ಲಷ್ಟು ವಾಸನೆ ಗೊಬ್ಬಿಟ್ಟು ಬಿಟ್ಟೈತೆ.
ಬಾತ್ರೂಮ್ ನೀರೇ ಬರಾಕತ್ತಾವ್ರಿ.
ಮುಂಜಾನೆ ಸಹ ಒಟ್ಟಿಗೆ ಅನ್ನನೇ ಇಲ್ಲ ಅದು ವಾಸನೆ ಕೇಳಿದ್ರೆ.
ಮತ್ತೆ ಈಗ ಅದ್ರ ಅದ್ರ ಹೆಂಗೆ ವಾಸ ಮಾಡ್ತೀರಿ ಈಗ ಅದರಲ್ಲಿ?
ಹಾಂ, ಏನು ಮಾಡ್ಬೇಕು, ಹಿಂಗೆ ತೆಗೆದು ತೆಗೆದು ಒಕ್ಕಟಾಗಕತ್ತೀವಿ ನೋಡ್ರಿ. ಎಲ್ಲಷ್ಟು ನೀರು ಮನೆ ಮುಂದೆ ಹೇಳಿ ಹೇಳಿ ಸಾಕು ಸಾಕಾಗೈತಿ. ಬರನೇ ಹೊಡ್ರಿ, ಒಬ್ರನ್ನ ಬಂದು ಅಣ್ಕೆ ಹಾಕೋಕೆ ಹೋಗೋಳ್ರಿ ಯಾರು.
ಅಲ್ಲ, ಇನ್ನೇ ನೆಕ್ಸ್ಟ್ ನೀವು ಬಾತ್ರೂಮ್ಗೆ ಹೋಗ್ಬೇಕಂದ್ರೆ ಬಾತ್ರೂಮ್ ಚೇಂಬರಲ್ಲಿ ತುಂಬೇವಲ್ಲ, ಮತ್ತೆ ಹೆಂಗೆ ಹೋಗ್ತೀರಿ ನೀವು ಬಾತ್ರೂಮ್ಗೆಲ್ಲ?
ಹಾಂ, ಏನು ಮಾಡ್ಬೇಕು ಸುಮ್ಮನೆ ಊಟನೇ.
ಇವತ್ತು ಊಟನೇ ಮಾಡಿಲ್ರಿ, ಅದಕ್ಕೆ ಹೋಗೋದು ಬಾತ್ರೂಮ್.
ಅದು ನೋಡಿ ಕೇಸಿ ಊಟನೇ ಮಾಡಿಲ್ಲ, ಏನು ಮಾಡೋಣ.
ಏನ್ ಮಾಡ್ಬೇಕ್ರಿ, ಊಟ ಇಲ್ಲ, ನೀರಿಲ್ಲ, ನಮ್ಗೆಲ್ಲ ತ್ರಾಸ ಆಗ್ಬಿಟ್ಟೈತಿ. ಅವು ನೀರ್ ತುಂಬ್ಕೊಳಕನ ಗಲೀಜು ನೀರೇ ಬರಾಕತ್ತವೆ ನಾವು ಪೈಪದಾಗ, ನಮ್ಗೆ ಅದನ್ನ ತಿಪ್ಲೆನೇ ಆಗೈತಿ.
ಅಂದ್ರೆ ಬೆಳಗಿಂದ ಏನು ಅಡಿಗೆ ಗಿಡಿಗೆ ಏನು ಮಾಡಿಲ್ಲ ನೀವು?
ಏನು ಮಾಡಿಲ್ರಿ, ಅಡಿಗೆನೇ ಮಾಡಿಲ್ಲ. ನೀರು ಮನ್ಯಾಗ ನೀರು ತುಂಬಿ ಬಿಟ್ಟವು, ಎಲ್ಲಿ ಅಡಿಗೆ ಮಾಡಮ್ ನಾವು?
ಮನೆಗೆಲ್ಲ ಸ್ಮೆಲ್.
ಅವು ವಾಸನೆ ರೀ, ಮನೆಯೆಲ್ಲ ವಾಸನೆ ಇಟ್ಬಿಟ್ಟೈತಿ. ಬಾತ್ರೂಮ್ ನೀರು, ಮೋರಿ ನೀರು ಎಲ್ಲ ಸೇರಿಸಿ ಹೊಂಟ್ಬಿಟ್ಟವ.
ಏಕಾಗ್ಬಿಟ್ಟೈತ್ರಿ ಅವು ನೋಡಿದ್ರೆ ನೀರು.
ಆ ಮನೆ ನೋಡಿದ್ರೆ ಸಣ್ಣ ಸಣ್ಣ ಹುಡುಗರು ಮುದಿಯರ್ ಅದಾರ, ಎಲ್ಲರೂ ಹಿಡ್ದು ಹಿಡ್ದು ಒಳಗೆ ಹಾಕ್ಯಬೇಕು ಅವ್ರನ್ನ.
ಈಗ ಸಣ್ಣ ಸಣ್ಣ ಮಕ್ಕಳನ್ನ ಮುದುಕರನ್ನ ಕರ್ಕೊಂಡ್ಕೊಂಡು ಹಂಗೆ ವಾಸ ಮಾಡಕತ್ತೀರ ವಾಸನೆದಾಗ?
ಹಂಗೆ ಮಾಡಕತ್ತೀವ್ರಿ, ಮತ್ತೆ ಏನ್ ಮಾಡ್ಬೇಕು, ನೀರು ಇಲ್ಲ.
ಎಷ್ಟು ದಿನ ಆಯ್ತಮ್ಮ ಇದಾಗಿ?
ಈಗ ಮೂರ್ ದಿವಸ ಆಯ್ತ್ರಿ ಇದು.
ಮೂರು ದಿವಸದಿಂದ ಅಧಿಕಾರಿಗಳಿಗೆ ಹೇಳಿದ್ರೆ?
ಹಾ, ಅದು ಸ್ವಲ್ಪ ನೀರ್ ನಿಂತಿದ್ವ್ರಿ ಮೊದ್ಲ, ಇವಾಗ ಮೂರ್ ದಿವಸ ಆಯ್ತಿ ಫುಲ್ ನೀರ್ ಅಂಕ ನೀರು.
ಹಾಂ
ಹಾ, ಮನೆಯೆಲ್ಲ ನೀರು ಇವಾಗ ಮುಂಜಾನೆ ದಿವಸ ಬರೇ ತೆಗೆದಾಗತ್ರಿ ನೀರು, ಬರೇ ಚಲ್ಲಿ ಚಲ್ಲಿ ನೋಡಿ ಎಷ್ಟು ನೀರು ಚಲ್ಲಿ ನೋಡ್ರಿ ನಾವು.
ನೋಡ್ರಿ.
ಇಲ್ಲ ಅಷ್ಟು ಚಲ್ಲಿದ್ರೂ ಇಷ್ಟು ನೀರ್ ನಿಂತಾವ್ರಿ ಮನ್ಯಾಗ, ಅಷ್ಟು ಹೊಲಸಾಗೈತ್ರಿ. ಹೆಂಗ್ ಇರ್ಬೇಕ್ರಿ ನೋಡು. ಈಗ ಮನೆ ತುಂಬಾ ನೀರು, ಮುದ್ಯಾರ್ನ ಹೆಂಗ ಕಟ್ಟಿಗೆ ನಾವ್ ಹೆಂಗ ಬಾಳೆ ಮಾಡ್ಬೇಕು ಇದ್ರೊಳಗ? ಅಲ್ಲಿ ಬಾತ್ರೂಮನ ಫುಲ್ ನೀರ್ ನಿಂತಾವ್ರಿ, ಏನ್ ಮಾಡ್ಬೇಕು ನಾವು?
ಹ್ಞೂ ಹ್ಞೂ ನಿಮಗೆ ಬಾತ್ರೂಮ್ಗೆ ಹೋಗಕ್ಕೆ ಆಗಲ್ಲ ಈಗ ಅಂದ್ರ?
ಇಷ್ಟು ಹೊಲಸಿನಾಗ ಹೋಗಕ್ ಆಗಲ್ರಿ. ಈಗ ಎರಡ್ ದಿವ್ಸ ಆತಿ ನೀರ್ ಹಂಗಾರ ನೀರ್ ನಿಂತಾವ್ರಿ, ಎಲ್ಲಿ ನೀರಿನ ಖಾಲಿ ಆಗಿಲ್ಲ ಅವು. ಹೆಂಗ್ ಹೋಗ್ಬೇಕ್ರಿ ನಾವು?
ಹ್ಞೂ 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 ಅದ್ರ ವಾಸನೆ ಹಂಗೆ ಬರುತ್ತಮ್ಮ ನಿಮ್ಗೆ?
ಅಯ್ಯೇ ವಾಸನೆ ಏನ್ರಿ, ಫುಲ್ ತುಂಬಿ ಬಿಟ್ಟೈತ್ರಿ, ಹೆಂಗ್ ವಾಸನೆ ಬರಲ್ರಿ? ಮನೆಯೆಲ್ಲ ವಾಸನೆ.
ಹಾಂ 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 ಹಾಂ
ಹಾ, ಇದು ದಾಟ್ಬೇಕಂದ್ರ ಈ ನಮ್ಮ ನೀರಾಗ ದಾಟ್ಕೊಂಡ್ ಬರ್ಬೇಕ್ರಿ ನಾವು. ಎಷ್ಟು ತ್ರಾಸ ಹಾ, ಎಲ್ಲ ಊರೆಲ್ಲ ಅವೇ ನೀರ ನಿಂತಾವ ನೋಡ್ರಿ.
ಅದು ಗಲೀಜು ನೀರು ಬಂದು ನಿಂತದೆ ಇದೆಲ್ಲ ಪೂರ್ತಿ.
ನೀವೇನ ಇದಕ್ಕೆ ಒಂದಿಷ್ಟು ದಾರಿ ಮಾಡಿ ಕೊಟ್ಟು ಬಿಡ್ರಿ ಸಾಕು ನಮ್ಗ. ಈ ನೀರ್ ದಾ ಹೋಗಕನ ದಾರಿ ಇಲ್ಲ, ನೀರ್ ಎಲ್ಲ ಹಿಂದಿನ ನೀರು ಮುಂದಿನ ನೀರು ಎಲ್ಲ ಗಟ್ರ ನೀರು ಎಲ್ಲ ಒಳಗೆ ಬರ್ತಾವ. ಹ್ಮ್
ಅಂದ್ರೆ ಇದು ಕಂಪ್ನಿ ಅಧಿಕಾರಿಗಳ ನಿರ್ಲಕ್ಷ್ಯ ನಮ್ಮ ಇದು.
ಇವಾಗ ಬಂದಿಲ್ಲ, ಅದನ್ನ ಏನಂತ ನೋಡಿಲ್ಲ, ಎಲ್ಲ ರಿಪೋರ್ಟ್ ಮಾಡ್ಯಾರ, ಒಂದನಿ ನೀರ್ ತೆಗ್ದಿಲ್ಲ. ಅಲ್ಲಿ ಬಾತ್ರೂಮ್ ನೀರಂತ್ರಿ ಎಂಟು ದಿವ್ಸ ಆತ ಹಂಗೆ ನಿಂತ್ಕೊಂಡಾವ.
ಹ್ಞೂ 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 ಹ್ಞೂ.
ಹ್ಮ್, ಸಾಕಾಗ್ಬಿಟ್ಟೈತ್ರಿ ನಮ್ಗ.